ಹಾಯ್, ನಮಸ್ತೆ. ನಾನು ನಿಮ್ಮ ಅಶೋಕ, Presidency Academy Maski YouTube channel ಇಂದ. ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳೇ, ನಾವು ಈ ದಿನ ವಿಶ್ವವಿಖ್ಯಾತ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಶಿಲಾಶಾಸನದ ಹತ್ರ ಇರ್ತೇವೆ. ಸೊ ಈ ದಿನ ನಾನು ನಿಮಗೆ ಅಶೋಕ ಶಿಲಾಶಾಸನವನ್ನ ತೋರಿಸೋದ್ರ ಮುಖೇನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಹತ್ತು ಅಂಕದ ಪ್ರಶ್ನೆಯನ್ನ ಕೇಳ್ತಾನೆ. ಅಶೋಕ ಮಹಾಶಯನ ಜೀವನ ಮತ್ತು ಸಾಧನೆಗಳ ಕುರಿತಾಗಿ, ಆ ಎಲ್ಲಾ ಮಾಹಿತಿಯ ಕುರಿತಾಗಿ ನಾನು ಈ ದಿನ ನಿಮ್ಮ ಮುಂದೆ ಬಿತ್ತರಿಸಲಿದ್ದೇನೆ. ಹಾಗಿದ್ರೆ ಬನ್ನಿ, ಮೊದಲಿಗೆ ಅಶೋಕ ಶಿಲಾಶಾಸನವನ್ನ ನೋಡ್ಕೊಂಡು ಬರೋಣ. ಎಸ್, ನೋಡಿದ್ರಲ್ಲ ವಿದ್ಯಾರ್ಥಿಗಳೇ, ನಮ್ಮ ಮಸ್ಕಿಯ ಅಶೋಕ ಶಿಲಾಶಾಸನವನ್ನ. ಸೊ ಅಶೋಕ ಮಹಾಶಯನನ್ನ ಶಾಸನಗಳ ಪಿತಾಮಹ ಅಂತ ತಿಳ್ಕೊಂಡೆ ನಾವು ಇತಿಹಾಸದಲ್ಲಿ ಅಧ್ಯಯನ ಮಾಡ್ತೇವೆ. ಸೊ ಶಿಲಾಶಾಸನವನ್ನ, ನಮ್ಮ ಈ ಅಶೋಕ ಮಹಾಶಯನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಶಿಲಾಶಾಸನವನ್ನ ಫಸ್ಟ್ ಟೈಮ್ ಜೇಮ್ಸ್ ಪ್ರಿನ್ಸೆಪ್ ಅನ್ನೋ ಒಬ್ಬ ಸಂಶೋಧನಾಕಾರ ಅದನ್ನ ಸಂಶೋಧನೆ ಮಾಡ್ತಾನೆ. ಬಟ್ ನಮ್ಮ ಮಸ್ಕಿಯ ಅಶೋಕ ಶಿಲಾಶಾಸನವನ್ನ ಸಂಶೋಧನೆ ಮಾಡಿದ್ದು ಸಿ ಬೇಡನ್ ಅನ್ನೋ ಬ್ರಿಟಿಷ್ ಅಧಿಕಾರಿ ಸಾವಿರದ ಒಂಬೈನೂರ ಹದಿನೈದನೇ ಇಸ್ವಿಯಲ್ಲಿ. ಸೊ ಅಶೋಕ ಮಹಾಶಯನಿಗೆ ಸಂಬಂಧಿಸಿದಂತೆ ಇನ್ನೂ ಮುಂತಾದ ಮಾಹಿತಿಯನ್ನ ನಾವೀಗ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಸೊ ಬನ್ನಿ, ತರಗತಿಗೆ ಹೋಗೋಣ.
ಸೊ ಇಲ್ಲಿಯವರೆಗೆ ನೀವು ಅಶೋಕ ಶಿಲಾಶಾಸನವನ್ನ ನೋಡ್ಕೊಂಡು ಬಂದ್ರಿ. ಸೊ ಇವಾಗ ಈ ಶಾಸನಕ್ಕೆ ಸಂಬಂಧಿಸಿದಂತೆ, ಅಶೋಕ ಮಹಾಶಯನಿಗೆ ಸಂಬಂಧಿಸಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ತಮ್ಮ ಆನ್ಯುವಲ್ ಎಕ್ಸಾಮ್ ಅಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಕುರಿತಾಗಿ ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಸೊ ಅಶೋಕನ ಜೀವನ ಮತ್ತು ಸಾಧನೆಗಳು ಅಂತ ಹೇಳಿ, ಸೊ ಇಲ್ಲಿ ಪೀಠಿಕೆಯಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅಶೋಕ ಮಹಾಶಯ ಮೌರ್ಯ ಸಾಮ್ರಾಜ್ಯದ ಚಂದ್ರಗುಪ್ತ ಮೌರ್ಯನ ಮಗ ಬಿಂಬಿಸಾರ, ಬಿಂಬಿಸಾರನ ಮಗ ಯಾರು ಅಂತಂದ್ರೆ ಅಶೋಕ ಮಹಾಶಯ. ಸೊ ಅಶೋಕ ಮಹಾಶಯನಿಗೆ ದೇವನಾಂಪ್ರಿಯ, ಪ್ರಿಯದರ್ಶಿ ಅಂತ ತಿಳ್ಕೊಂಡು ಅನೇಕ ಬಿರುದುಗಳಿರುತ್ತವೆ. ಸೊ ವಿಶ್ವವಿಖ್ಯಾತ ಅರಸ ಅಶೋಕ ಮಹಾಶಯ ಆಗಿರ್ತಾನೆ. ಸೊ ಪೀಠಿಕೆಯಲ್ಲಿ ಈ ಎಲ್ಲಾ ಮಾಹಿತಿಯನ್ನು ಒಳಗೊಂಡಂತೆ, ಸೊ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಪೀಠಿಕೆಯಲ್ಲಿ ಈ ಮಾಹಿತಿಯನ್ನ ತಾವು ಬ- ಆ, ಬರ್ಕೊಳ್ಬಹುದು ಆನ್ಯುವಲ್ ಎಕ್ಸಾಮ್ ಅಲ್ಲಿ. ಇನ್ನು ಅಧಿಕಾರಕ್ಕೆ ಬಂದದ್ರ ಕುರಿತಾಗಿ, ಸೊ ಮೌರ್ಯ ಸಾಮ್ರಾಜ್ಯದ ಅರಸ ಅಶೋಕ ಮಹಾಶಯ ಸಾಲಿಯಾನ್ ಶಕ ಪೂರ್ವ ಎರಡು ನೂರ ಎಪ್ಪತ್ತ್ ಮೂರರಲ್ಲಿ ಅಧಿಕಾರಕ್ಕೆ ಬಂದ ಅಂತ ತಿಳ್ಕೊಂಡು ಇತಿಹಾಸಕಾರರು ಹೇಳ್ತಾರೆ. ಆದರೆ ಎರಡು ನೂರ ಎಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಅಧಿಕಾರಕ್ಕೆ ಬಂದರೂ ಕೂಡ ಆತನಿಗೆ ಪಟ್ಟಾಭಿಷೇಕ ಆಗಿದ್ದು, ಕಿರೀಟಧಾರಣೆಯಾಗಿದ್ದು ಸಾಲಿಯಾನ್ ಶಕ ಪೂರ್ವ ಎರಡು ನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಎರಡು ನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಈತನಿಗೆ ಕಿರೀಟಧಾರಣೆ ಆಗುತ್ತೆ. ಸೊ ಹಾಗಿದ್ರೆ ಈ ಎರಡು ನೂರ ಎಪ್ಪತ್ತ್ ಮೂರನೇ ಇಸ್ವಿಯಿಂದ ಎರಡು ನೂರ ಅರವತ್ತೊಂಬತ್ತನೇ ಇಸ್ವಿಯವರೆಗೆ ಅಶೋಕ ಮಹಾಶಯ ಏನ್ ಮಾಡ್ತಿದ್ದ ಅನ್ನೋದ್ರ ಕುರಿತಾಗಿ ಯಾವುದೇ ಸ್ಪಷ್ಟ ಇತಿಹಾಸ ಇಲ್ಲ. ಬಟ್ ಇತಿಹಾಸಕಾರರ ಪ್ರಕಾರ ಆ ಸಂದರ್ಭದಲ್ಲಿ ಆತ ತನ್ನ ಉಳಿದ ಸಹೋದರರ ಜೊತೆಗೆ ಕಾದಾಡುತ್ತಿದ್ದ, ಯುದ್ಧ ಮಾಡ್ತಿದ್ದ. ಸೊ ಆ ಎಲ್ಲಾ ಸಹೋದರನ ಸಂಹಾರ ಮಾಡಿ ಅಶೋಕ ಮಹಾಶಯನೊಬ್ಬನೇ ಗಟ್ಟಿಯಾಗಿ ಅಧಿಕಾರಕ್ಕೆ ಬಂದ ಅಂತ ತಿಳ್ಕೊಂಡು ಇತಿಹಾಸಕಾರರು ನಂಬುತ್ತಾ ಬರ್ತಾರೆ. ಸೊ ಅಧಿಕಾರಕ್ಕೆ ಬಂದಿದ್ರ ಕುರಿತಾಗಿ ಎರಡ್ನೂರ ಅರವತ್ತೊಂಬತ್ತರಲ್ಲಿ ಅಧಿಕಾರಕ್ಕೆ ಬಂದ್ರ ಬಂದನಾದರೂ ಕೂಡ ಆ, ಈತ ಕಿರೀಟಧಾರಣೆಯಾಗಿದ್ದು ಎರಡ್ನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಅಂತ ತಿಳ್ಕೊಂಡು ತಾವು ಬರಿಬಹುದು. ಇನ್ನು ಕಳಿಂಗ ಯುದ್ಧದ ಕುರಿತಾಗಿ, ಸೊ ಅಶೋಕ ಮಹಾಶಯ ತಾನು ಅಧಿಕಾರದಲ್ಲಿರಬೇಕಾದ್ರೆ ಆತನ ಕಾಲಾವಧಿಯಲ್ಲಿ ಪೂರ್ವ ಭಾರತದ ಒಡಿಶಾ ಒಡಿಶಾ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥ ಕಳಿಂಗ ಅನ್ನೋ ಪ್ಲೇಸ್ ಅಲ್ಲಿ ಆ ಒಂದು ಸಾಮ್ರಾಜ್ಯ ಅತ್ಯಂತ ವಿಜೃಂಭಣೆಯಿಂದ ಅತ್ಯಂತ ಪ್ರಸಿದ್ಧ ಮತ್ತು ಶ್ರೀಮಂತ ಸಾಮ್ರಾಜ್ಯ ಆ, ಈ ಒಡಿಶಾದ ಕಳಿಂಗ ಅನ್ನೋ ಸಾಮ್ರಾಜ್ಯವಾಗಿತ್ತು. ಹಾಗಾಗಿ ಅಶೋಕ ಮಹಾಶಯ ಈ ಕಳಿಂಗ ಅನ್ನೋ ಪ್ರಾಂತ್ಯವನ್ನ ವಶಪಡಿಸಿಕೊಳ್ಳಬೇಕು ಅನ್ನೋ ಉದ್ದೇಶದಿಂದ ಸಾಲಿಯಾನ್ ಶಕ ಪೂರ್ವ ಎರಡು ನೂರ ಅರವತ್ತೊಂದನೇ ಇಸ್ವಿಯಲ್ಲಿ ಕಳಿಂಗದ ಮೇಲೆ ದಾಳಿಯನ್ನ ಮಾಡ್ತಾನೆ. ಸೊ ಈ ಯುದ್ಧದಲ್ಲಿ ಏನಾಗ್ತದ ಅಂತಂದ್ರೆ, ಯುದ್ಧ ಮಾಡ್ತಿರ್ಬೇಕಾದ್ರೆ ದಯಾ ಎಂಬ ನದಿ, ಆ ನದಿಯ ದಂಡೆಯ ಮೇಲೆ ಯುದ್ಧ ಆಗ್ತದ. ಯುದ್ಧದ ಗತಿ ಏನಾಗಿತ್ತು ಅಂತಂದ್ರೆ, ಒಂದೂವರೆ ಲಕ್ಷಕ್ಕೂ ಹೆಚ್ಚು ಜನ ಈ ಯುದ್ಧದಲ್ಲಿ ಸಾವನ್ನಪ್ತಾರೆ. ಒಂದು ಲಕ್ಷ ಜನ ಸಾವನ್ನಪ್ತಾರೆ. ಒಂದೂವರೆ ಲಕ್ಷಕ್ಕೂ ಹೆಚ್ಚು ಜನ ಈ ಯುದ್ಧದಲ್ಲಿ ಯುದ್ಧ ಕೈದಿಗಳಾಗ್ತಾರೆ. ಸೊ ಈ ಎಲ್ಲಾ ವಿಷಯವನ್ನ ಗಮನಿಸಿರ್ತಕ್ಕಂಥ ಅಶೋಕ ಮಹಾಶಯ ಮುಂದಿನ ಅಂಶ ಧರ್ಮ ವಿಜಯದ ನೀತಿಯನ್ನ ಅನುಸರಿಸ್ತಾನೆ. ಅಂದ್ರೆ ಈ ಕಳಿಂಗ ಯುದ್ಧದಲ್ಲಿ ಸರಿಸುಮಾರು ಒಂದು ಲಕ್ಷ ಜನ ಸಾವನ್ನಪ್ತಾರೆ, ಒಂದೂವರೆ ಲಕ್ಷ ಜನ ಯುದ್ಧ ಕೈದಿಗಳಾಗ್ತಾರೆ. ಓನ್ಲಿ ಒಂದು ಸಾಮ್ರಾಜ್ಯವನ್ನ ವಶಪಡಿಸಿಕೊಳ್ಳುವ ಉದ್ದೇಶದಿಂದ ಇಷ್ಟೆಲ್ಲರ ಸಾವು ನೋವಿಗೆ ನಾನು ಕಾರಣನಾದೆ ಅನ್ನೋ ಉದ್ದೇಶದಿಂದ ಅಶೋಕ ಮಹಾಶಯ ಆವತ್ತಿನ ದಿನ ಡಿಸೈಡ್ ಮಾಡ್ತಾನೆ, ಇನ್ನು ಮುಂದೆ ನಾನು ದಿಗ್ವಿಜಯವನ್ನ ಮಾಡಂಗಿಲ್ಲ, ಧರ್ಮ ವಿಜಯದ ನೀತಿಯನ್ನ ಅನುಸರಿಸ್ತೇನೆ ಅಂತ ಡಿಸೈಡ್ ಮಾಡ್ತಾನೆ. ಏನು ದಿಗ್ವಿಜಯ ಅಂತಂದ್ರೆ ಸೈನಿಕರ ಮುಖಾಂತರ ಹೋರಾಟ ಮಾಡೋದನ್ನ ನಾವು ದಿಗ್ವಿಜಯದ ನೀತಿ ಅಂತ ಕರಿತೇವೆ. ಬಟ್ ಅಶೋಕ ಮಹಾಶಯ ಆವತ್ತು ಡಿಸೈಡ್ ಮಾಡ್ತಾನೆ, ಕಳಿಂಗ ಯುದ್ಧದಿಂದ ಮನನೊಲ್ತಾನೆ, ಇನ್ನು ಮುಂದೆ ನಾನು ದಿಗ್ವಿಜಯವನ್ನ ಮಾಡಂಗಿಲ್ಲ, ಸೈನಿಕರ ಮುಖಾಂತರ ಹೋರಾಟವನ್ನ ಮಾಡಂಗಿಲ್ಲ, ಧರ್ಮ ವಿಜಯವನ್ನ ಮಾಡ್ತೀನಿ ಅಂತ ಹೇಳ್ತಾನೆ. ಏನು ಧರ್ಮ ವಿಜಯ ಅಂತಂದ್ರೆ ಜನರ ಮನಸ್ಸುಗಳನ್ನ ಗೆಲ್ಲೋದ್ರ ಮುಖಾಂತರ, ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳನ್ನ ಮಾಡೋದ್ರ ಮುಖಾಂತರ ನಾನು ಜನರ ಮನಸ್ಸನ್ನ ಗೆಲ್ಲೋದ್ರ ಮುಖಾಂತರ ಇನ್ನು ಮುಂದೆ ಅಧಿಕಾರ ಮಾಡ್ತೀನಿ, ಆಡಳಿತವನ್ನ ಮಾಡ್ತೀನಿ ಅಂತ ತಿಳ್ಕೊಂಡು ಆವತ್ತಿನ ದಿನ ಅಶೋಕ ಮಹಾಶಯ ಡಿಸೈಡ್ ಮಾಡ್ತಾನೆ. ಸೊ ಇದ್ರ ಕುರಿತಾಗಿ ಕೂಡ ತಾವು ಈ ಈ ಒಂದು ಪಾಯಿಂಟ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಬಹುದು. ಇನ್ನು ಅಶೋಕ ಮಹಾಶಯ ತಾನು ಅಧಿಕಾರದಲ್ಲಿರ್ಬೇಕಾದ್ರೆ ತನ್ನ ಸಾಮ್ರಾಜ್ಯವನ್ನ ಎಲ್ಲಿಂದ ಎಲ್ಲಿಯವರೆಗೆ ವಿಸ್ತರಣೆ ಮಾಡಿದ್ದ ಅಂತ ತಿಳ್ಕೊಂಡು ಕೂಡ ತಾವು ಮೆನ್ಷನ್ ಮಾಡಬೇಕಾಗತ್ತೆ ಹತ್ತು ಅಂಕಕ್ಕೆ ಬರೀಬೇಕಾದ್ರೆ. ಜೊತೆಗೆ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ಅಶೋಕ ಮಹಾಶಯನ ಸಾಮ್ರಾಜ್ಯ ಉತ್ತರದಲ್ಲಿ ಎಲ್ಲಿಯವರೆಗೆ ವಿಸ್ತರಣೆಯಾಗಿತ್ತು, ದಕ್ಷಿಣದಲ್ಲಿ ಎಲ್ಲಿಯವರೆಗೆ ವಿಸ್ತಾರವಾಗಿತ್ತು, ಪೂರ್ವ ಪಶ್ಚಿಮದಲ್ಲಿ ಅಶೋಕ ಮಹಾಶಯನ ಸಾಮ್ರಾಜ್ಯ ಎಲ್ಲಿಂದ ಎಲ್ಲಿಯವರೆಗೆ ವಿಸ್ತಾರವಾಗಿತ್ತು ಅಂತ ಕೇಳ್ತಾನೆ. ಸೊ ನೋಡಿ, ಇವತ್ತು ನಾವಿರುವುದು ಮಸ್ಕಿಯ ಅಶೋಕ ಶಿಲಾಶಾಸನದೊಳಗ. ಬಟ್ ಅಶೋಕನ ಕಾಲಾವಧಿಯಲ್ಲಿ ಆತ ತನ್ನ ಸಾಮ್ರಾಜ್ಯವನ್ನ ಉತ್ತರದಲ್ಲಿ ಕಾಶ್ಮೀರದಿಂದ ಅಫ್ಘಾನಿಸ್ತಾನದವರೆಗೆ ವಿಸ್ತಾರ ಮಾಡಿರ್ತಾನೆ, ಜಮ್ಮು ಮತ್ತು ಕಾಶ್ಮೀರದಿಂದ ಅಫ್ಘಾನಿಸ್ತಾನದವರೆಗೆ. ಇನ್ನು ದಕ್ಷಿಣದಲ್ಲಿ ಕರ್ನಾಟಕದ ಸುವರ್ಣಗಿರಿ, ಮೀನ್ಸ್ ಇವತ್ತಿನ ಕನಕಗಿರಿ ಏನದ ನೋಡ್ರಿ, ಆ ಕರ್ನಾಟಕದ ಸುವರ್ಣಗಿರಿಯವರೆಗೆ ಅಶೋಕ ಮಹಾಶಯ ಆಳ್ವಿಕೆ ಮಾಡ್ತಾ ಇರ್ತಾನೆ. ಜೊತೆಗೆ ಮೌರ್ಯರ ದಕ್ಷಿಣ ಭಾರತದ ರಾಜಧಾನಿಯೂ ಕೂಡ ಇವತ್ತಿನ ಕರ್ನಾಟಕದ ಸುವರ್ಣಗಿರಿ ಆಗಿರುತ್ತೆ. ಇನ್ನು ಪೂರ್ವದಲ್ಲಿ ಅಶೋಕ ಮಹಾಶಯ ಪೂರ್ವದಲ್ಲಿ ಬಂಗಾಳದವರೆಗೆ, ಇಂದಿನ ಬಂಗಾಳ ಪ್ರಾಂತ್ಯದವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿರ್ತಾನೆ. ಇನ್ನು ಪಶ್ಚಿಮ ಪ್ರಾಂತ್ಯದಲ್ಲಿ ಇಂದಿನ ಸಿಂಧ್ ಮತ್ತು ಬಲೂಚಿಸ್ತಾನ್, ಸಿಂಧ್ ಮತ್ತು ಬಲೂಚಿಸ್ತಾನ ಪ್ರಾಂತ್ಯದವರೆಗೆ ತನ್ನ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡಿರ್ತಾನೆ ವಿದ್ಯಾರ್ಥಿಗಳೇ. ಸೊ ಇನ್ನು ಮುಂದೆ ಧರ್ಮ. ಸೊ ಅಶೋಕ ಮಹಾಶಯ ಈ ಕಳಿಂಗ ಯುದ್ಧದಿಂದ ಮನನೊಂದು ಆತ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ, ಆ ಧರ್ಮ ಬೇರೆ. ಬಟ್ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳ್ತಾ ಹೋಗ್ತಾನೆ, ಅಶೋಕನ ಪ್ರಕಾರ ಧರ್ಮ ಅಂತಂದ್ರೆ ಏನು ಅಂತ ಪ್ರಶ್ನೆ ಕೇಳ್ತಾನೆ. ಧರ್ಮ ಅಂತಂದ್ರೆ ಬೌದ್ಧ ಧರ್ಮ ಅಂತಲ್ಲ, ಅಶೋಕನ ಪ್ರಕಾರ ಬೌದ್ಧ ಧರ್ಮ ಅಂತಂದ್ರೆ ಆತ ಹೇಳ್ತಾನೆ ತಂದೆ ತಾಯಿಗಳಿಗೆ ವಿಧೇಯರಾಗಿರ್ಬೇಕು, ಗುರುಗಳಿಗೆ ಗೌರವವನ್ನು ಕೊಡಬೇಕು ಅಂತ ಹೇಳ್ತಾನೆ. ಸೊ ಇದು ಅಶೋಕನ ಪ್ರಕಾರ ಧರ್ಮ ಅಂತಂದ್ರೆ. ಜೊತೆಗೆ ಪ್ರತಿಯೊಬ್ಬರು ಸತ್ಯವನ್ನೇ ನುಡಿಬೇಕು ಅಂತ ಹೇಳ್ತಾ ಹೋಗ್ತಾನೆ. ಜೊತೆಗೆ ಮಾನವರು ಮತ್ತು ಪ್ರಾಣಿಗಳಿಗೆ ಹಿಂಸೆಯನ್ನ ನೀಡಬಾರದು ಅಂತ ಹೇಳ್ತಾನೆ. ಜೊತೆಗೆ ಕಿರಿಯರು, ಸೇವಕರು, ಅವಲಂಬಿತರನ್ನ ಅವರೆಲ್ಲರನ್ನ ನಾವು ಪ್ರೀತಿಯಿಂದ ಕಾಣ್ತಾ ಹೋಗ್ಬೇಕು ಅಂತ ಹೇಳ್ತಾನೆ. ಜೊತೆಗೆ ಕೋಪ, ಕ್ರೌರ್ಯ, ದುಂದು ವೆಚ್ಚಗಳನ್ನೆಲ್ಲ ಕಡಿವಾಣ ಹಾಕಬೇಕು, ನಿಗ್ರಹಿಸ್ತಾ ಬರಬೇಕು. ಸೊ ಅವಾಗ ಮಾತ್ರ ಮೋಕ್ಷ ಸಿಗ್ತದ. ಸೊ ಇದು ಅಶೋಕನ ಪ್ರಕಾರ ಧರ್ಮ ಅಂತಂದ್ರೆ. ಸೊ ಧರ್ಮ ಅನ್ನೋಲ್ಲಿ ಈ ಎಲ್ಲ ಅಂಶಗಳನ್ನ ತಾವು ಬರಿತಾ ಹೋಗ್ಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ಅಶೋಕನ ಪ್ರಕಾರ ಧರ್ಮ ಅಂದ್ರೆ ಏನು ಅಂತ ಕೇಳ್ತಾನೆ, ಅದ್ರ ಬಗ್ಗೆ ಕೂಡ ತಾವು ಇಲ್ಲಿ ಬರಿಬಹುದು. ಇನ್ನು ಅಶೋಕ ಮಹಾಶಯ ಈ ಬೌದ್ಧ ಧರ್ಮವನ್ನ ಹರಡಬೇಕಾಗಿತ್ತು ಅಂತಂದ್ರೆ ಏನೇನು ಕ್ರಮಗಳನ್ನ ಕೈಗೊಳ್ತಾನೆ ಬೌದ್ಧ ಧರ್ಮದ ಹರಡುವಿಕೆಗೆ? ಸೊ ನೋಡಿ, ಅಶೋಕ ಮಹಾಶಯ ಪ್ರಮುಖವಾಗಿ ಸಾಲಿಯಾನ್ ಶಕ ಪೂರ್ವ ಎರಡು ನೂರ ಐವತ್ತರಲ್ಲಿ ಸಾಲಿಯಾನ್ ಶಕ ಪೂರ್ವ ಎರಡು ನೂರ ಐವತ್ತನೇ ಇಸ್ವಿಯಲ್ಲಿ ಇಂದಿನ ಬಿಹಾರ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥ ಪಾಟಲಿಪುತ್ರ ಅಥವಾ ಏನ್ ಪಾಟ್ನಾ ಅಂತ ಕರಿತೇವು, ಆ ಬಿಹಾರದ ಪಾಟಲಿಪುತ್ರ ಅಥವಾ ಪಾಟ್ನಾದಲ್ಲಿ ಮೊಗ್ಗಲಿಪುತ್ರ ದಿಸ್ಸ ಅಥವಾ ಮೊಗ್ಗಲಿಪುತ್ರ ತಿಸ್ಸ, ರೈಟ್, ಮೊಗ್ಗಲಿಪುತ್ರ ದಿಸ್ಸ ಅಥವಾ ಮೊಗ್ಗಲಿಪುತ್ರ ತಿಸ್ಸಾನ ಅಧ್ಯಕ್ಷತೆಯಲ್ಲಿ ಒಂದು ಸಮ್ಮೇಳನವನ್ನು ನಡೆಸ್ತಾನೆ. ಸೊ ಬೌದ್ಧ ಸಮ್ಮೇಳನ ಆಗ್ತದ. ಜೊತೆಗೆ ಅಶೋಕ ಮಹಾಶಯ ಧರ್ಮವನ್ನ ಪ್ರಚಾರ ಮಾಡುವ ಉದ್ದೇಶದಿಂದ ಆತನ ಕಾಲಾವಧಿಯಲ್ಲಿ ಯುಕ್ತರು, ರಜ್ಜುಕರು ಮತ್ತೆ ಧರ್ಮ ಮಹಾಮಾತ್ರರು ಅಂತೇಳಿ ಯುಕ್ತರು, ರಜ್ಜುಕರು, ಧರ್ಮ ಮಹಾಮಾತ್ರರು ಅನ್ನೋ ಅನೇಕ ಅಧಿಕಾರಿಗಳನ್ನ ನೇಮಕ ಮಾಡ್ತಾನೆ. ಜೊತೆಗೆ ಅಶೋಕ ಮಹಾಶಯ ತನ್ನ ಕಾಲಾವಧಿಯಲ್ಲಿ ಧರ್ಮವನ್ನ ಪ್ರಚಾರ ಮಾಡುವ ಉದ್ದೇಶದಿಂದ ಬೇರೆ ಬೇರೆ ರಾಯಭಾರಿಗಳನ್ನ ಬೇರೆ ಬೇರೆ ರಾಷ್ಟ್ರಗಳಿಗೆ, ಬೇರೆ ಬೇರೆ ಸ್ಥಳಗಳಿಗೆ ಕಳಿಸ್ತಾ ಬರ್ತಾನೆ. ಸೊ ಅದರಲ್ಲಿ ನಮಗ ದ್ವಿತೀಯ ಪಿ ಯು ಸಿಯಲ್ಲಿ ನಿಮ್ಗೆ ನಿಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ ಏನು ಅಂತಂದ್ರೆ, ಶ್ರೀಲಂಕಾ ದೇಶಕ್ಕೆ, ಇಂದಿನ ಭಾರತದ ದಕ್ಷಿಣದಲ್ಲಿ ಕಣ್ಣೀರಿನ ಹನಿಯಂತೆ ಚಾಚಿಕೊಂಡಿರ್ತಕ್ಕಂಥ ರಾಷ್ಟ್ರ ಯಾವುದು ಅಂತಂದ್ರೆ ಶ್ರೀಲಂಕಾ. ಆ ಶ್ರೀಲಂಕಾ ದೇಶಕ್ಕೆ ಸ್ವತಃ ತನ್ನ ಮಕ್ಕಳಾಗಿರ್ತಕ್ಕಂಥ ಮಹೇಂದ್ರ ಮತ್ತು ಸಂಗಮಿತ್ರೆ, ಮಹೇಂದ್ರ ಮತ್ತು ಸಂಗಮಿತ್ರೆಗೆ ಒಂದು ಬೋಧಿ ವೃಕ್ಷವನ್ನು ಕೊಡೋದ್ರ ಮುಖಾಂತರ ಆ ಇಬ್ಬರು ಮಕ್ಕಳನ್ನು ಕೂಡ ಶ್ರೀಲಂಕಾ ದೇಶಕ್ಕೆ ಧರ್ಮವನ್ನ ಪ್ರಚಾರ ಮಾಡಿ ಬರಲಿಕ್ಕೆ ಕಳಿಸ್ತಾನೆ. ಸೊ ಇನ್ನೂ ಅನೇಕ ಕ್ರಮಗಳನ್ನ ಅಶೋಕ ಮಹಾಶಯ ಆ ಬೌದ್ಧ ಧರ್ಮವನ್ನ ಪ್ರಚಾರ ಮಾಡಲಿಕ್ಕೆ ಅನೇಕ ಕ್ರಮಗಳನ್ನ ಕೈಗೊಳ್ತಾನೆ. ಸೊ ಅದರಲ್ಲಿ ಇವು ಪ್ರಮುಖವಾಗಿರ್ತಕ್ಕಂಥ ಅಂಶಗಳಾಗಿರ್ತವೆ. ಇನ್ನು ಅಶೋಕ ಮಹಾಶಯ ಆತನ ಕಾಲಾವಧಿಯಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಏನೇನು ಕೊಡುಗೆಗಳನ್ನ ಕೊಡ್ತಾನೆ? ಸೊ ಅದರಲ್ಲಿ ಮೊದಲನೇದಾಗಿ ಕಲ್ಲಿನ ಬಳಕೆಯನ್ನ ಆರಂಭ ಮಾಡ್ತಾನೆ ಅಂತ ಹೇಳ್ತಾರೆ. ಎಸ್, ಅಶೋಕ ಮಹಾಶಯ ತನ್ನ ಕಾಲಾವಧಿಯಲ್ಲಿ ಅನೇಕ ಅರಮನೆಗಳನ್ನ ಕಟ್ತಾನೆ, ಅನೇಕ ಕಟ್ಟಡಗಳನ್ನ ಕಟ್ತಾನೆ. ಬಟ್ ಅಲ್ಲಿ ಆ ಕಟ್ಟಡಗಳನ್ನ ಕಟ್ಟಬೇಕಾದ್ರೆ ಇಲ್ಲಿಯವರೆಗೆ ಬಳಕೆ ಮಾಡುತ್ತಿದ್ದ ಇಟ್ಟಿಗೆ ಮತ್ತು ಕಟ್ಟಿಗೆಗಳನ್ನ, ಇಲ್ಲಿಯವರೆಗೆ ಕಟ್ಟಡಗಳನ್ನ ಬಳಕೆ ಮಾಡಬೇಕಾದ್ರೆ ಇಟ್ಟಿಗೆ ಮತ್ತು ಕಟ್ಟಿಗೆಗಳನ್ನ ಬಳಕೆ ಮಾಡ್ತಿರ್ತಾರೆ. ಸೊ ಅದನ್ನೆಲ್ಲದನ್ನ ಸ್ಟಾಪ್ ಮಾಡಿ ಫಾರ್ the first time ಮೌರ್ಯರ ಅರಸ ಅಶೋಕ ಮಹಾಶಯ ಕಲ್ಲಿನ ಬಳಕೆಯನ್ನ ಆರಂಭ ಮಾಡ್ತಾನೆ. ಕಲ್ಲಿನ ಬಳಕೆಯನ್ನ ಆರಂಭ ಮಾಡಿರ್ತಕ್ಕಂಥ ಅರಸ ಯಾರು ಅಂತಂದ್ರೆ ಅಶೋಕ ಮಹಾಶಯ. ಜೊತೆಗೆ ಇದೇ ಅಶೋಕ ಮಹಾಶಯ ಸ್ತೂಪಗಳು ಮತ್ತು ಗುಹಾಲಯಗಳನ್ನು ಕೂಡ ನಿರ್ಮಾಣ ಮಾಡ್ತಾನೆ. ಹಾಗಿದ್ರೆ ಸ್ತೂಪಗಳು ಅಂತಂದ್ರೆ ಏನು? ಸೊ ನೋಡ್ರಿ, ಏನು ಸ್ತೂಪಗಳು ಅಂತಂದ್ರೆ ಬುದ್ಧನ ಅವಶೇಷವೊಂದರ ಮೇಲೆ ಕಟ್ಟಲಾಗಿರ್ತಕ್ಕಂಥ ಕಟ್ಟಡಗಳು ಅಂತ ಅರ್ಥ. ಬುದ್ಧನ ಯಾವುದೇ ಅವಶೇಷಗಳು, ಆ ಬುದ್ಧನ ಅವಶೇಷವೊಂದರ ಮೇಲೆ ನಿರ್ಮಿಸ ನಿರ್ಮಿಸಲಾಗಿರ್ತಕ್ಕಂಥ ಅಥವಾ ಕಟ್ಟಲಾಗಿರ್ತಕ್ಕಂಥ ಕಟ್ಟಡಗಳನ್ನೇ ನಾವೇನಂತ ಕರಿತೇವೆ? ಸ್ತೂಪಗಳು ಅಂತ ತಿಳ್ಕೊಂಡು ಕರಿತೇವೆ. ಸೊ ಅಶೋಕ ಮಹಾಶಯ ತನ್ನ ಕಾಲಾವಧಿಯಲ್ಲಿ ಸರಿಸುಮಾರು ದೇಶಾದ್ಯಂತ ಎಂಬತ್ತು ನಾಲ್ಕು ಸಾವಿರಕ್ಕೂ ಅಧಿಕ, ನೋಡ್ರಿ, ಎಂಬತ್ತು ನಾಲ್ಕು ಸಾವಿರಕ್ಕೂ ಅಧಿಕ ಸ್ತೂಪಗಳನ್ನು ನಿರ್ಮಾಣ ಮಾಡ್ತಾನೆ. ಬಟ್ ಕಾಲಾಂತರದಲ್ಲಿ ಅವೆಲ್ಲ ಪ್ರಕೃತಿ ವಿಕೋಪಗಳಿಂದಾಗಿ ಅವೆಲ್ಲ ನಶಿಸಿ ಹೋಗುತ್ತವೆ. ಬಟ್ ಅಟ್ ಪ್ರೆಸೆಂಟ್ ಉಳಿದಿರ್ತಕ್ಕಂಥ ಏಕೈಕ ಸ್ತೂಪ ಅಂತಂದ್ರೆ ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥ ಸಾಂಚಿ ಅನ್ನೋ ಸ್ತೂಪ. ಸೊ ಈ ಸಾಂಚಿ ಅನ್ನೋ ಸ್ತೂಪ ಅಶೋಕ ಮಹಾಶಯ ನಿರ್ಮಾಣ ಮಾಡಿರ್ತಕ್ಕಂಥ ಸ್ತೂಪಗಳಲ್ಲಿಯೇ ಅತ್ಯಂತ ದೊಡ್ಡ ಸ್ತೂಪ ಆಗಿತ್ತು ಅನ್ನೋದು ಕೂಡ ವಿಶೇಷತೆ. ಯಾವುದೇ ಪ್ರಕೃತಿ ವಿಕೋಪಗಳಿಗೆ ಅದು ತೊಂದರೆಗೆ ಒಳಗಾಗದೇನೆ ಈಗಲೂ ಕೂಡ ಗಟ್ಟಿಯಾಗಿ ನಿಂತಿರ್ತಕ್ಕಂಥ ಸ್ತೂಪ ಅಂತಂದ್ರೆ ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥ ಸಾಂಚಿ ಅನ್ನೋ ಸ್ತೂಪ. ಜೊತೆಗೆ ಅಶೋಕ ಮಹಾಶಯ ತನ್ನ ಕಾಲಾವಧಿಯಲ್ಲಿ ಗುಹಾಲಯಗಳನ್ನು ಕೂಡ ನಿರ್ಮಾಣ ಮಾಡ್ತಾನೆ. ಸೊ ಹಾಗಿದ್ರೆ ಏನು ಗುಹಾಲಯಗಳು ಅಂತಂದ್ರೆ, ಈ ಬೌದ್ಧ ಭಿಕ್ಷುಗಳು ಅಥವಾ ಬೌದ್ಧ ಸನ್ಯಾಸಿಗಳೇನಿರ್ತಾರಲ್ಲ, ಆ ಬೌದ್ಧ ಸನ್ಯಾಸಿಗಳು ಆಶ್ರಯವನ್ನ ಪಡ್ಕೊಳ್ಳಿಕ್ಕಾಗಿ ಅಶೋಕ ಮಹಾಶಯ ಮತ್ತು ಆತನ ಮೊಮ್ಮಗ ದಶರಥ, ಅಶೋಕ ಮಹಾಶಯ ಮತ್ತು ಆತನ ಮೊಮ್ಮಗ ದಶರಥ ಅನೇಕ ಗುಹಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ಪ್ರ- ಪ್ರಮುಖವಾಗಿ ಇಂದಿನ ಬಿಹಾರದ ಗಯಾದ ಗಯಾ ಗಯಾದಲ್ಲಿ ಕಂಡು ಬರ್ತಕ್ಕಂಥ ಬರಾಬರ್ ಅನ್ನೋ ಪರ್ವತ, ಬಿಹಾರದ ಗಯಾದಲ್ಲಿ ಕಂಡು ಬರ್ತಕ್ಕಂಥ ಬರಾಬರ್ ಅನ್ನೋ ಪರ್ವತಗಳಲ್ಲಿ ಅಶೋಕ ಮಹಾಶಯ ಗುಹಾಲಯಗಳನ್ನೇ ನಿರ್ಮಾಣ ಮಾಡ್ತಾನೆ. ಜೊತೆಗೆ ಇಂದಿನ ಆಂಧ್ರ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥ ನಾಗಾರ್ಜುನ ನಾಗಾರ್ಜುನ ಅನ್ನೋ ಬೆಟ್ಟಗಳಲ್ಲೂ ಕೂಡ ಅನೇಕ ಗುಹಾಲಯಗಳನ್ನೇ ನಿರ್ಮಾಣ ಮಾಡ್ತಾನೆ ಅಂತ ತಿಳ್ಕೊಂಡು ಇತಿಹಾಸವನ್ನು ಓದ್ತಾ ಬರ್ತೇವೆ ವಿದ್ಯಾರ್ಥಿಗಳೇ. ಜೊತೆಗೆ ಈ ಅಶೋಕ ಮಹಾಶಯ ತನ್ನ ಕಾಲಾವಧಿಯಲ್ಲಿ ಸ್ತಂಭಗಳನ್ನ, ಕಂಬಗಳನ್ನು ಕೂಡ ನಿರ್ಮಾಣ ಮಾಡ್ತಾನೆ. ಹಾಗಿದ್ರೆ ಈತ ತನ್ನ ಕಾಲಾವಧಿಯಲ್ಲಿ ಸರಿಸುಮಾರು ಮೂವತ್ತಕ್ಕೂ ಅಧಿಕ ಮೂವತ್ತಕ್ಕೂ ಅಧಿಕ ಸ್ತಂಭಗಳನ್ನು ನಿರ್ಮಾಣ ಮಾಡ್ತಾನೆ. ಈ ಸ್ತಂಭಗಳ ಪ್ರತಿಯೊಂದು ಸ್ತಂಭದ ಎತ್ತರ ಸರಿಸುಮಾರು ಮೂವತ್ತು ಅಡಿ ಇತ್ತು ಅಂತ ಇತಿಹಾಸಕಾರ ಹೇಳ್ತಾ ಬರ್ತಾರೆ. ಜೊತೆಗೆ ಆ ಸ್ತಂಭಗಳ ತೂಕ ಐವತ್ತು ಟನ್ ಅಂತೆ. ನೋಡಿ, ಐವತ್ತು ಟನ್ ಅಷ್ಟು ಪ್ರತಿಯೊಂದು ಸ್ತಂಭಗಳು ಅಥವಾ ಕಂಬಗಳು ತೂಗ್ತಾ ಇದ್ವು ಅಂತ ಹೇಳ್ತಾರೆ. ಈ ಎಲ್ಲಾ ಕಂಬಗಳಲ್ಲಿ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕಂಬ ಯಾವುದು ಅಂತಂದ್ರೆ ಇಂದಿನ ಸಾರಾನಾಥದಲ್ಲಿ ಕಂಡು ಬರ್ತಕ್ಕಂಥ ಒಂದು ಸ್ತಂಭ. ಆ ಸಾರಾನಾಥದ ಆ, ಮೇಲ್ಭಾಗದಲ್ಲಿ ಕಂಡು ಬರ್ತಕ್ಕಂಥ ಬೆನ್ನಿಗೆ ಬೆನ್ನು ಕೊಟ್ಟು ನಿಂತಿರ್ತಕ್ಕಂಥ ನಾಲ್ಕು ಮುಖದ ಸಿಂಹವನ್ನ ಇವತ್ತಿನ ದಿನ ನಾವು ನಮ್ಮ ರಾಷ್ಟ್ರ ಲಾಂಛನವಾಗಿಯೂ ಕೂಡ ಅಳವಡಿಕೆ ಮಾಡಿಕೊಂಡಿರ್ತೇವೆ. ಸೊ ಅದು ಕೂಡ ಅಶೋಕ ಮಹಾಶಯನ ಕಾಲಾವಧಿಯಲ್ಲೇ ನಿರ್ಮಾಣವಾಗಿರ್ತಕ್ಕಂಥ ಸ್ತಂಭ ಅನ್ನು ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇನ್ನು ಈ ಅಶೋಕ ಮಹಾಶಯನಿಗೆ ಸಂಬಂಧಪಟ್ಟಂಗೆ ಅಶೋಕನ ಶ್ರೇಷ್ಠತೆ ಎಚ್ ಜಿ ವೇಲ್ಸ್ ಅನ್ನೋ ಇತಿಹಾಸಕಾರ ಹೇಳ್ತಾನೆ. ಬಹಳ ಚಂದ ಹೇಳ್ತಾನೆ ನೋಡಿ. ಎಚ್ ಜಿ ವೇಲ್ಸ್ ಅನ್ನೋ ಇತಿಹಾಸಕಾರ ಹತ್ತಾರು ಸಾವಿರ ರಾಜ ಮಹಾರಾಜ ಸಾಮ್ರಾಟರುಗಳಿಂದ ತುಂಬಿರುವ ಇತಿಹಾಸವೆಂಬ ದಿಗಂತದಲ್ಲಿ ಅಶೋಕ ಮಹಾಶಯನೊಬ್ಬನೇ ಧ್ರುವ ತಾರೆಯಂತೆ ಜಾಜ್ವಲ್ಯಮುಖವಾಗಿ ಪ್ರಜ್ವಲಿಸುತ್ತಿದ್ದಾನೆ ಅಂತ ಹೇಳ್ತಾರೆ. ಇದನ್ನ ಮೆನ್ಷನ್ ಮಾಡಲೇಬೇಕು ತಾವು. ಹತ್ತು ಮಾರ್ಕ್ಸ್ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಬರೀತಿರ್ಬೇಕಾದ್ರೆ ಈ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ರೆ ಅದಕ್ಕೊಂದು ವ್ಯಾಲಿಡ್ ಬರ್ತದ, ಅದಕ್ಕೊಂದು ತೂಕ ಬರ್ತದ ಆನ್ಸರ್ಗೆ. ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ. ಎಚ್ ಜಿ ವೇಲ್ಸ್ ಹೇಳ್ತಾನೆ, ಹತ್ತಾರು ಸಾವಿರ ರಾಜ ಮಹಾರಾಜ ಸಾಮ್ರಾಟರುಗಳಿಂದ ತುಂಬಿರುವ ಇತಿಹಾಸವೆಂಬ ದಿಗಂತದಲ್ಲಿ ಅಶೋಕ ಮಹಾಶಯನೊಬ್ಬನೇ ಧ್ರುವತಾರೆಯಂತೆ ಜಾಜ್ವಲ್ಯವಾಗಿ ಪ್ರಜ್ವಲಿಸುತ್ತಿದ್ದಾನೆ ಅಂತ ತಿಳ್ಕೊಂಡು ಇತಿಹಾಸಕಾರರು ಹೇಳ್ತಾರೆ. ಎಚ್ ಜಿ ವೇಲ್ಸ್ ಅನ್ನು ಇತಿಹಾಸಕಾರರು ಹೇಳ್ತಾರೆ. ಸೊ ಈ ವಿಡಿಯೋ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಮತ್ತು ಆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆ, ತಯಾರಾಗ್ತಿರತಕ್ಕಂಥ ವಿದ್ಯಾರ್ಥಿಗಳಿಗೆ. ಸೊ ಈ ಆ, ಎಲ್ಲಾ ವಿಡಿಯೋ ಇವತ್ತಿನ ಅಶೋಕ ಶಿಲಾಶಾಸನವನ್ನ ತಾವು ನೋಡಿರ್ತೀರಿ, ಜೊತೆಗೆ ಅಶೋಕನಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಮಾಹಿತಿಯನ್ನು ಕೂಡ ತಿಳ್ಕೊಂಡಿರ್ತೀರಿ. ಸೊ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.